ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ ಹರಿದಾಸರ ನುಡಿಮುತ್ತುಗಳ ಜೋಡಣೆಯೊಂದಿಗೆ, ಅರ್ಥಾತ್ ದಾಸ ಸಾಹಿತ್ಯದಲ್ಲಿ ವಿಷ್ಣು ಸಹಸ್ರನಾಮಗಳು, ವಿಶೇಷವಾಗಿ ಹರಿಕಥಾಮೃತಸಾರದಲ್ಲಿ ವಿಷ್ಣು ಸಹಸ್ರನಾಮದ ವಿವರಣೆಯನ್ನು ಇಲ್ಲಿ ನಾವು ಹುಡುಕಲು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ನಮ್ಮ ಭಾರತೀಯ ಹರಿದಾಸ ಸಾಹಿತ್ಯ ವಿದ್ಯಾಲಯದ ವಿದ್ಯಾರ್ಥಿಗಳಿಗಾಗಿ. ಬೇರೆಯವರು ಕೂಡ ಇದನ್ನು ನೋಡಬಹುದು. ಇದುವರೆಗೂ ಮೂವತ್ತಾರು ನಾಮಗಳ ಮೊದಲ ಮೂವತ್ತಾರು ನಾಮಗಳ ಬಗ್ಗೆ ನಾವು ವಿವರವನ್ನು ಕಂಡಿದ್ದೇವೆ. ಈಗ ಮೂವತ್ತೇಳನೇ ನಾಮದಿಂದ ಪ್ರಾರಂಭ ಮಾಡೋಣ. ಇದು ಹತ್ತನೆಯ ಲೆಕ್ಚರ್. ಸ್ವಯಂಭೂಹು ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿನಿಧನೋ ಧಾತ ವಿಧಾತ ಧಾತುರುತ್ತಮಃ. ಸ್ವಯಂಭೂಹು ತನ್ನ ಇಚ್ಛೆಯಿಂದ ತಾನೇ ಅವತಾರವನ್ನು ಮಾಡಿರುವವನು. ಪರಮಾತ್ಮನು ತನ್ನ ಇಚ್ಛೆ ಪ್ರಕಾರ ಅವತಾರ ಮಾಡ್ತಾನೆ. ಯಾರು ಹೇಳಿದರೂ ಕೇಳೋದಿಲ್ಲ, ಯಾರು ಬೇಡಂದ್ರೂ ಕೇಳೋದಿಲ್ಲ, ಯಾರು ಬಂದರೂ ಕೇಳೋದಿಲ್ಲ. ತನ್ನ ಇಚ್ಛೆ ಬಂತು ಇನ್ನ ಮುಖ ಇನ್ನೊಬ್ಬರ ಮುಖಾಂತರ ಹೇಳಿಸಿಕೊಂಡು ಅವತಾರವನ್ನು ಮಾಡಬಹುದು, ಅಥವಾ ತಂತಾನೇ ಅವತಾರವನ್ನು ಮಾಡಬಹುದು. ಸೊ ಅವನು ಪರಮಾತ್ಮ ಸ್ವತಂತ್ರ, ಸಂಪೂರ್ಣವಾಗಿ ತಾನು ಸ್ವತಂತ್ರನು, ಸ್ವಯಂಭೂಹು. ಅವನು ಟೋಟಲಿ ಇನ್ಫಿನೆಟ್ಲಿ ಪವರ್ಫುಲ್, ಇನ್ಫಿನೆಟ್ಲಿ ಏನಪ್ಪ ಅಂದರೆ ಸ್ವತಂತ್ರ. ಹಿಂದೆ ಮುಂದೆ ಮತ್ತು ಎಂದೆಂದು ಇರುವಂತಹವನು. ಇನ್ಫಿನೆಟ್ಲಿ ಬ್ಯಾಕ್ ಇದ್ದಾನೆ, ಈಗ ಇದ್ದಾನೆ, ಮುಂದೆ ಹಾಗೇನೆ ಇನ್ಫಿನೆಟ್ಲಿ ಹಾಗೆ ಹಾಗೆ ಫ್ಯೂಚರ್ದಲ್ಲೂ ಇರ್ತಾನೆ. ಹಿಂದೆಂದು ಹಿಂದೆ ಎಂದೆಂದು ಇದ್ದವನು ಮುಂದೆ ಎಂದೆಂದು ಇರುವವನು ಈಗೂ ಇದ್ದಾನೆ. ಆದ್ದರಿಂದ ಅವನು ಸ್ವಯಂಭೂ. ಒಟ್ಟಿನ ಮೇಲೆ ಏನಪ್ಪ ಅಂದರೆ ಅವನು ಸರ್ವತಂತ್ರ ಸ್ವತಂತ್ರ. ತನ್ನ ಇಚ್ಛೆಯಿಂದ ಅವತಾರ, ದಶಾವತಾರಗಳು ತನ್ನ ಇಚ್ಛೆಯಿಂದ ಬಂದಿದ್ದು. ನಮಗೆ ದಶಾವತಾರ ಹೇಳ್ತೇವೆ ಅಷ್ಟೇ. ಅನೇಕ ಅವತಾರಗಳನ್ನು ಇಲ್ಲಿ ಪರಮಾತ್ಮ ಭೂಮಿಯಲ್ಲಿ ಮಾಡಿದ್ದಾನೆ. ಮತ್ತು ಅವತಾರಗಳೇ ಇರಬೇಕಂತೇನಿಲ್ಲ, ಸ್ವತಂತ್ರವಾಗಿ ಅವನು ಎಲ್ಲೆಡೆಯಲ್ಲಿ ಇದ್ದಾನೆ. ನಮ್ಮ ದೇಹದಲ್ಲಿ ಕೂಡ ಅನೇಕ ರೂಪಗಳಿಂದ ಇದ್ದಾನೆ. ಹಿಂದೆ ಮುಂದೆ ಮತ್ತು ಎಂದೆಂದು ಅವನು ಇರತಕ್ಕಂಥವನು. ವಿಶೇಷವಾಗಿ ದಶಾವತಾರಗಳಿಗೆ ನಾವು ಹೆಚ್ಚು ಏನಂದರೆ ಮಹತ್ವವನ್ನು ಕೊಡ್ತೇವೆ ಅಂದರೆ ನಾವು ಭಜನೆಯನ್ನು ಮಾಡಲಿಕ್ಕೆ, ನಮಿಸಲಿಕ್ಕೆ, ನೆನೆಸಲಿಕ್ಕೆ. ಹರಿವಿರಿಂಚೀರ ಮುಖ ನಿರ್ಜರರ ಆವೇಶಾವತರಗಳ ಸ್ಮರಿಸು ಗುಣಗಣ ಸರ್ವಕಾಲದಿ ಭಕ್ತಿಪೂರ್ವಕದಿ. ಮೀನ ಕೂರ್ಮ ಕ್ರೋಢ ನರ ಹರಿ ಮಾಣವಕ ಭೃಗು ರಾಮ ದಶರಥ ಸೂನು ಯಾದವ ಬುದ್ಧ ಕಲ್ಕಿ ಕಪಿಲ ವೈಕುಂಠ ಶ್ರೀನಿವಾಸ ವ್ಯಾಸ ಋಷಭ ಹಯಾನನ ನಾರಾಯಣಿ ಹಂಸಾನಿರುದ್ಧ ತ್ರಿವಿಕ್ರಮ ಶ್ರೀಧರ ಋಷಿಕೇಶ. ಇಲ್ಲಿ ಇಪ್ಪತ್ತೊಂದನೇ ಬೃಹತ್ತಾರತಮ ಸಂಧಿ ಹರಿಕಥಾಮಸಾರಲ್ಲೇ ದಶಾವತಾರ ರೂಪಗಳ ಜೊತೆಗೆ ಇನ್ನು ಕೆಲವೊಂದು ಮುಖ್ಯವಾದ ಅವತಾರಗಳನ್ನು ಕೂಡ ಸ್ಮರಣೆಯನ್ನು ದಾಸರು ಮಾಡಿದ್ದಾನೆ. ಒಟ್ಟಿನ ಮೇಲೆ ಅವನು ತನ್ನ ಇಚ್ಛೆಯಿಂದ ತಾನು ಅವತಾರವನ್ನು ಮಾಡ್ತಕ್ಕಂಥವನು. ಪರಮಾತ್ಮನ ಅವತಾರಗಳು ಪೂರ್ಣ ಅವತಾರಗಳೇ. ಪರಮಾತ್ಮನು ಪೂರ್ಣದಿಂದ ಪೂರ್ಣನಾಗಿಯೇ ಇದ್ದಾನೆ.
ಇದು ಸ್ವಯಂಭೂ ಅರ್ಥದ ವಿವರಣೆ. ಕೇವಲ ಕೆಲವೇ ದಾಸರ ವಾಣಿಗಳನ್ನು ನಾವಿಲ್ಲಿ ಉದಾಹರಿಸುತ್ತಾ ಹೋಗ್ತಾ ಇದ್ದೇವೆ. ತಾವು ಕೂಡ ಜೊತೆಗೆ ಒಂದು ಬುಕ್ಕು ಪೆನ್ ತಗೊಳ್ರಿ, ಈ ಸ್ವಯಂಭೂ ಅದಕ್ಕೆ ಬೇರೆ ಕೆಲವೊಂದು ಬೇಕಾದಷ್ಟು ದಾಸರ ವಾಣಿಗಳಿವೆ, ಬರ್ಕೋತಾ ಹೋಗ್ರಿ, ನಿಮಗೆ ಆನಂದ ಆಗ್ತದೆ. ಶಂಭು ಸಮಸ್ತ ಸುಖಕ್ಕೆ ಆಶ್ರಯದಾತನು, ಸಕಲ ಸುಖಕ್ಕೆ ಆತನೇ ಕಾರಣನು. ಸುಖ ಅಂದರೆ ಅವನು, ಅವನಂದರೆ ಸುಖ, ಪರಮಾತ್ಮನೇ ಸುಖ, ಸುಖವೇ ಪರಮಾತ್ಮ. ಸುಖದ ಇನ್ನೊಂದು ಹೆಸರು ಪರಮಾತ್ಮ, ಪರಮಾತ್ಮನ ಇನ್ನೊಂದು ಹೆಸರು ಸುಖ. ಅಂದರೆ ಎಲ್ಲೆಲ್ಲಿ ಸುಖ ಇದೆ ಅದು ಅವನ ಅನುಗ್ರಹದಿಂದ ಬಂದಿದ್ದು, ಅವನಿಂದಲೇ ನೇರವಾಗಿ ಬಂದಿದ್ದು, ಅವನೇ ಅದಕ್ಕೆ ಕಾರಣ. ಸಕಲ ಸುಖಕ್ಕೆ ಆತನೇ ಕಾರಣ. ಏನೋ ಒಂದು ದೊಡ್ಡ ಸುಖ ಸಿಕ್ತು, ಸುಖ ಸಂಪತ್ತು ಸಿಕ್ತು, ಅದಕ್ಕೆ ಆತನ ಅನುಗ್ರಹ ಕಾರಣ. ಯಾಕಂದರೆ ಸುಖ ಅಂತಕ್ಕಂಥ ನಮ್ಮಲ್ಲಿ ಆಟೋಮೆಟಿಕಲಿ ಇರೋದಿಲ್ಲ, ನಾವು ಅವನಲ್ಲಿ ಆಶ್ರಿತರು, ಡಿಪೆಂಡೆಂಟ್ ರಿಯಾಲಿಟಿ ನಾವು, ಅವನು ಇಂಡಿಪೆಂಡೆಂಟ್ ರಿಯಾಲಿಟಿ. ನೋಡ್ರಿ, ಅಂದರೆ ಪರಮಾತ್ಮನೂ ರಿಯಲ್, ಜೀವಿಗಳಾದ ನಾವು ರಿಯಲ್, ಆದರೆ ನಾವು ಇಂಡಿಪೆಂಡೆಂಟ್ ರಿಯಾಲಿಟಿ ನಮ್ಮದು, ಪರಮಾತ್ಮಂದು ನಮ್ಮ ನಮ್ಮದು ಡಿಪೆಂಡೆಂಟ್ ರಿಯಾಲಿಟಿ, ಪರಮಾತ್ಮಂದು ಇಂಡಿಪೆಂಡೆಂಟ್. ಅವನು ಸ್ವತಂತ್ರ, ಸರ್ವತಂತ್ರ, ಸ್ವತಂತ್ರವಾಗಿ ನಿಜವಾಗಿದ್ದಾನೆ. ನಾವು ನಿಜವಾಗಿದ್ದೇವೆ, ಅವನ ಅನುಗ್ರಹದಿಂದ ನಾವು ಏನಪ್ಪ ಅಂದ್ರೆ ಅವನು ಕೊಟ್ಟದ್ದನ್ನು ತೆಗೆದುಕೊಂಡು ಇದ್ದೇವೆ, ನಾವು ಕೂಡ ನಿಜವಾಗಿದ್ದೇವೆ. ಶ್ರೀನಿಕೇತನ ತನ್ನವರ ದೇಹಾನುಬಂಧಿಗಳಂತೆ ಅವ್ಯವಧಾನದಲ್ಲಿ ನೆಲೆಸಿಪ್ಪ ಸರ್ವದ ಸಕಲ ಕಾಮದನು ಏನು ಕೊಟ್ಟುದ ಭುಂಜಿಸುತ್ತ ಮದ್ದಾನ ಎಂದದೆ ಸಂಚರಿಸು ಮತ್ತೇನು ಬೇಡದೆ ಭಜಿಸತಿರು ಅವನಂಗ್ರಿ ಕಮಲಗಳ. ಬಿಂಬ ಪ್ರತಿಬಿಂಬ ಸಂಧಿ ಇಪ್ಪತ್ನಾಲ್ಕನೆಯ ಬಿಂಬ ಪ್ರತಿಬಿಂಬ ಸಂಧಿಯಲ್ಲಿ ಇದು ಹರಿಕಥಾಮೃತಸಾರದ ಬಿಂಬ ಪ್ರತಿಬಿಂಬ ಸಂಧಿ ಇಪ್ಪತ್ನಾಲ್ಕನೇ ಸಂಧಿಯಲ್ಲಿ ಇದು ಶ್ಲೋಕ, ಇಪ್ಪತ್ತಾರನೇ ಶ್ಲೋಕ. ನೋಡ್ರಿ, ಪರಮಾತ್ಮ ಹೇಗಿದ್ದಾನಂದರೆ ದೇಹಾನುಬಂಧಗಳಂತೆ ಎಲ್ಲ ಟೈಮ್ನಲ್ಲಿ ಇದ್ದಾನೆ. ನಮ್ಮ ದೇಹಾನುಬಂಧಗಳು, ನಮ್ಮ ದೇಹ ಬಂಧ ನಮ್ಮನ್ನೆಲ್ಲ ನಮ್ಮ ಜೊತೆಗೆ ಇರ್ತಾರೆ, ನಮಗೆ ಕಷ್ಟ ಸುಖಗಳಿಗೆ ಆಗ್ತಾರೆ, ಏನಾದರೂ ನಮಗೆ ಹೆಲ್ಪ್ ಮಾಡ್ತಾರೆ. ಹಾಗೇನೆ ಪರಮಾತ್ಮ ಅವನು ಏನಂದು ಎಲ್ಲ ಕಾಲದಲ್ಲಿ ನಮ್ಮ ಒಟ್ಟಿನ ಮೇಲೆ ಏನೇ ಅಟ್ ಎನಿ ಟೈಮ್ ಈ ವ್ಯವಧಾನ ಇಲ್ಲ, ಒಟ್ಟಿನ ಮೇಲೆ ಅವನು ಎಲ್ಲ ಟೈಮ್ನಲ್ಲೂ ನೆಲೆಸಿದ್ದಾನೆ. ಇನ್ನೂ ಒಂದೊಂದು ಸಲ ನಮ್ಮ ದೇಹಾನುಬಂಧಗಳು ಏನೋ ತಮ್ಮ ಕಾರ್ಯಕ್ಕೆ ಎಲ್ಲರೂ ಹೋಗಿರ್ತಾರೆ, ಏನೋ ಆಗಿರ್ತದೆ, ನಮಗೆ ಸಿಗಲಿಕ್ಕಿಲ್ಲ ನಮ್ಮ ಟೈಮಿಗೆ. ಆದರೆ ಹಾಗೆಲ್ಲ ಪರಮಾತ್ಮ. ಉದಾಹರಣೆಗೆ ರಾಮದೇವರು ಎಲ್ಲರೂ ಬಿಟ್ಟು ಹೋದ ಮೇಲೆ ಏನಾಯಿತು, ರ ದಶರಥ ರಾಜ ತೀರ್ಕೊಂಡ ಅಂತ ಹೇಳ್ತಾರಲ್ಲ ರಾಮದೇವರು ಬಿಟ್ಟು ಹೋದ್ಮೇಲೆ. ಅಂದರೆ ಒಟ್ಟಿನ ಮೇಲೆ ದೇಹಾನುಬಂಧಗಳು ಒಂದೊಂದ್ಸಲ ಇರ್ತಾರೆ, ಇದ್ದಾಗೇನೋ ನಮ್ಗೆ ಹೆಲ್ಪ್ ಮಾಡ್ತಾರೆ, ಒಂದೊಂದ್ಸಲ ಇಲ್ದಾಗ ಹೆಲ್ಪ್ ಮಾಡೋ ವಿಚಾರ ಇದ್ದರೂ ಕೂಡ ನಾವು ಇಲ್ಲದೇ ಇದ್ದಾಗ ನಮ್ಗೆ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪರಮಾತ್ಮ ಎಲ್ಲ ಸಮಯದಲ್ಲಿ ನಮ್ಮನ್ನು ಕಾಯ್ತಾನೆ.
ಅವ್ಯವಧಾನದಲ್ಲಿ ನೆಲೆಸಿಪ್ಪ ಸರ್ವದ ಸಕಲ ಕಾಮ, ಎಲ್ಲ ಟೈಮ್ನಲ್ಲೂ ಎಲ್ಲ ಕೊಡ್ತಕ್ಕಂಥವನು ಅವನೇನೇ, ಮತ್ತಾರೂ ಇಲ್ಲ. ಏನು ಕೊಟ್ಟುದ ಭುಂಜಿಸುತ್ತ ಮದ್ದಾನೆ ಎಂದದಿ ಸಂಚರಿಸು, ಮತ್ತೇನು ಬೇಡದೆ ಭಜಿಸತೀರು ಅವನ ಅಂಗ್ರಿ ಕಮಲಗಳ. ಆದ್ದರಿಂದ ಅವ ಏನು ಕೊಟ್ಟಾನಂತೋ ಸ್ವೀಕಾರ ಮಾಡು, ಅವನ ಪ್ರಸಾದ ಸ್ವೀಕಾರ ಮಾಡು. ಮದ್ದಾನೆ ಅಂತ ಸಂಚರಿಸೋದು ಏನಪ್ಪ, ಹೆಂಗೆ ಆನೆ ಸಂಚರಿಸಿದ ಅಡವಿಯಲ್ಲಿ ಅದಕ್ಕೇನು ಹೆದರಿಕೆ ಇಲ್ಲ, ಸಿಂಹ ಹುಲಿಗಳ ಹೆದರಿಕೆ ಇಲ್ಲ, ಯಾವುದರ ಹೆದರಿಕೆ ಇಲ್ಲ, ಯಾವುದೇ ಪ್ರಾಣಿಗಳಿಗೆ ಹೇಗೆ ಅದು ಮನ್ ತಿರುಗಾತದ ಹಾಗೆ ನೀನು ಈ ಭೂಮಿಯಲ್ಲಿ ತಿರುಗಾ. ಅಂದರೆ ಏನು ಅರ್ಥ ಅಂದರೆ ಪರಮಾತ್ಮ ನಮ್ಮಲ್ಲಿದ್ದಾನೆ, ನಮ್ಮ ಜೊತೆಗಿದ್ದಾನೆ, ನಮ್ಮನ್ನು ಕಾಯ್ತಾ ಇದ್ದಾನೆ, ನಮ್ಮ ದೇಹದಲ್ಲಿದ್ದಾನೆ, ಅವನ ಅನುಗ್ರಹದಿಂದ ನಾನು ಬದುಕಿದ್ದೇನೆ ಅಂತಕ್ಕಂಥ ಒಂದು ಧೈರ್ಯದಿಂದ ನೀವು ಜೀವನವನ್ನು ಮಾಡಬೇಕು. ಮತ್ತೇನು ಬೇಡಬೇಡ, ಅವನು ಭಜಿಸ್ತಾರಷ್ಟೆ. ಅವನ ಅಂಗಡಿಗಳನ್ನು ಭಜಿಸಿದರೆ ಅದೇ ಅಲ್ಲ ಆಗುತ್ತೆ ಆಟೋಮೆಟಿಕಲಿ. ಹೇಗೆ ನಾವು ನೀರನ್ನು, ಗೊಬ್ಬರವನ್ನು, ಎಲ್ಲವನ್ನು ಗಿಡದಕ್ಕೆ ಬುಡಕ್ಕೆ ಹಾಕಿದರೆ ಅದು ಹೇಗೆ ಗಿಡ ಫಲವತ್ತಾಗಿ ಬೆಳೀತದೆ, ಹಾಗೆ ಪರಮಾತ್ಮನ ಪಾದಕಮಲವನ್ನು ನಾವು ಸ್ಮರಿಸಿದರೆ, ಭಜಿಸಿದರೆ ಪರಮಾತ್ಮನೇ ನಮ್ಮ ದೇಹವನ್ನು ಪೋಷಣೆ ಮಾಡ್ತಾನೆ, ನಮ್ಮ ಬಂಧುಗಳನ್ನು ಪೋಷಣೆ ಮಾಡ್ತಾನೆ. ಆದ್ದರಿಂದ ಅವನ ಶಂಭುವು ಸಮಸ್ತ ಸುಖಕ್ಕೆ ಆಶ್ರಯದಾತನು, ಸಕಲ ಸುಖಕ್ಕೆ ಆತನೇ ಕಾರಣನು, ಅವನು ಶಂಭುವು. ಮಂಗಳ ಮಹಿಮ ಶ್ರೀ ಪುರಂದರ ವಿಠಲ ಹಿಂಗದೆ ದಾಸರ ಸಲಹೋದೆ ಆನಂದ. ಗೋವಿಂದ ನಿನ್ನ ನಾಮವೇ ಚಂದ ಅಂತ ಪುರಂದರದಾಸರು ಹೇಳ್ತಾರೆ. ಮಂಗಳ ಮಹಿಮಾ ಶ್ರೀ ಪುರಂದರ ವಿಠಲ ಹಿಂಗದೆ ದಾಸರ ಸಲ, ಅವನು ಆನಂದದಿಂದ ಸಲಹುತ್ತಾನೆ ದಾಸರನ್ನು. ಅದೇ ಅದನ್ನು ನೋಡೋದು, ಅವನು ತನ್ನ ದಾಸರನ್ನು ಸಲಹುವುದನ್ನು ನಾವು ಕೇಳೋದೇ ನಮಗೆ ಆನಂದ. ಅಂಥದ್ದು ಅವನ್ನ ಪ್ರಹ್ಲಾದನನ್ನು ಕಾಯ್ದ, ಅಂಬರೀಷನನ್ನು ಕಾಯ್ದ, ಒಬ್ಬರನ್ನ ಇಬ್ಬರನ್ನ ಎಲ್ಲಿಪ್ಪ ಅರ್ಜುನನನ್ನು ಕಾಯ್ದ, ಸುಗ್ರೀವನನ್ನು ಕಾಯ್ದ. ಆ ಒಂದು ಕಥೆಯನ್ನು ಕೇಳಿದರೆ ಆನಂದ. ಇನ್ನು ಎಷ್ಟು ನಮ್ಮನ್ನು ಅನುಗ್ರಹ ಮಾಡ್ತಾ ಇದ್ದಾನೆ ಅಂತ ನಾವು ಅಂದ್ಕೊಂಡ್ರೆ ಎಷ್ಟು ಆನಂದ ಆಗಲಿಕ್ಕಿಲ್ಲ. ಆದಿತ್ಯ ಸೂರ್ಯನ ಅಂತರ್ಗತನಾಗಿದ್ದು ಸೂರ್ಯನಿಗೆ ಶಕ್ತಿ ಪ್ರದನು. ಸನ್ ಗಾಡ್ ಏನಿದ್ದಾನಲ್ಲ, ನಕ್ಷತ್ರ, ಅದು ನಕ್ಷತ್ರ ಅಂತ ಹೇಳಿದ್ರು. ಎಷ್ಟೋ ನಕ್ಷತ್ರಗಳಿವೆ ಅಂತ ಈಗ ನಾವು ನಮ್ಮ ವಿಜ್ಞಾನಿಗಳು ಹೇಳ್ತಾ ಇದ್ದಾರಲ್ಲ, ಅದರಲ್ಲಿ ಒಂದು ನಕ್ಷತ್ರ ಸೂರ್ಯ. ದ್ವಾದಶ ಆದಿತ್ಯರು ಅಂತ ಹನ್ನೆರಡರ ಆದಿತ್ಯರಿದ್ದಾರೆ ನಾವೆಲ್ಲ ನಮ್ಮ ಗ್ರಂಥಗಳಲ್ಲಿ. ಹಾಗೆ ಸೂರ್ಯನಲ್ಲಿದ್ದು ಶಾಖವನ್ನು ಕೊಡ್ತಕ್ಕಂಥ ಅವನೇ, ಸೂರ್ಯನಿಗೆ ಶಕ್ತಿಯನ್ನು ಕೊಡ್ತಕ್ಕಂಥ ಅವನೇ. ಹಿಂಗೆ ಎಷ್ಟು ಸೂರ್ಯರಿದ್ದಾರೆ, ಎಷ್ಟು ಸನ್ಸ್, ಎಷ್ಟು ಸ್ಟಾರ್ಗಳಿವೆ, ಎಲ್ಲ ಅದರಲ್ಲಿದ್ದು ಅವನ ಶಕ್ತಿಯನ್ನು ಕೊಡ್ತಾ ಇದ್ದಾನೆ. ಎಂಥ ಅಗಾಧವಾದಂಥ ಬ್ರಹ್ಮಾಂಡ ಇದೆ, ಎಂಥ ನಮ್ಮ ಒಂದು ಮಿಲ್ಕಿ ವೇನಲ್ಲಿ, ನಮ್ಮ ಹಾಲಯದಲ್ಲಿ ಹಾದು ಹಾದಿಯಲ್ಲಿ ಬಿಲಿಯನ್ ಗಟ್ಟಲೆ ಎಂಥ ನಕ್ಷತ್ರಗಳಿವೆ, ಸೂರ್ಯನಿಗಿಂತ ದೊಡ್ಡವು, ಸೂರ್ಯನಿಗಿಂತ ಚಕ್ಕು ಅಂತಕ್ಕಂಥ ವಿಚಾರವನ್ನು ಏನು ನಮ್ಮ ವಿಜ್ಞಾನಿಗಳು ಹೇಳ್ತಾರಲ್ಲ, ಎಲ್ಲದರಲ್ಲಿ, ಎಲ್ಲ ನಕ್ಷತ್ರಗಳಲ್ಲಿ ಎಲ್ಲದರಲ್ಲೂ ಅವನು ಅಂತರ್ಗತನಾಗಿದ್ದು ಅವುಗಳಿಗೆ ಶಕ್ತಿಯನ್ನು ಕೊಡ್ತಕ್ಕಂಥ ಪರಮಾತ್ಮ. ಸೂರ್ಯನ ರಥದ ಚಕ್ರಕ್ಕೆ ಶಕ್ತಿ ಪ್ರದನಾಗಿದ್ದು ಕಾಲಚಕ್ರದ ಪ್ರವರ್ತಕನಾಗಿದ್ದ ಸೂರ್ಯ ಸಂಚರಿಸಿದೆ ಭೂಮಿ ಭೂಮಿಯ ಮೇಲೆ ಅಂತ ಏನು ಹೇಳ್ತಾರಲ್ಲ, ಅದನ್ನು ಏನು ನಮ್ಮ ಗ್ರಂಥಗಳು ಹೇಳ್ತಾ ಇದ್ದಲ್ಲ, ಅದಕ್ಕೆ ಚಕ್ರಕ್ಕೆ ಚಕ್ರಿಪದ, ಸೂರ್ಯನ ರಥಕ್ಕೆ ಚಕ್ರಿಪದ, ಶಕ್ತಿಪದ, ಸೂರ್ಯನಿಗೆ ಚಕ್ರಿ ಶಕ್ತಿಪ್ರದನಾಗಿದ್ದ ಕಾಲಚಕ್ರದ ಪ್ರವರ್ತಕ. ಕಾಲವು ಮೂಮೆಂಟ್ ಇರ್ತದೆ, ಕಾಲ ಏನಾಗ್ತದೆ ಒಂದು ಡೈರೆಕ್ಷನ್ ಹೋಗ್ತಾ ಇರುತ್ತೆ ಅಂತ ಏನು ವಿಜ್ಞಾನಿಗಳು ಹೇಳ್ತಾರೆ, ಒನ್ ಡೈರೆಕ್ಷನ್ ಯೂನಿ ಡೈರೆಕ್ಷನಲ್ಲಿ ಹೋಗ್ತದೆ. ಹಾಗೆ ನಾವು ಕಾಲಚಕ್ರ ಅಂತೇವೆ. ಕಾಲಚಕ್ರ ಅಂದ್ರೇನು, ಹಿಂಗೆ ಬರ್ತದೆ ಮತ್ತು ಹಿಂಗೆ ಅದು ಕಂಟಿನ್ಯೂಸ್ ಚಕ್ರ, ಅದು it is a continuous process. Cycle ಹೊಡಿಬೇಕಾರೆ, vehicle ಹೋಗ್ಬೇಕಾರೆ, ರೈಲ್ ಹೋಗ್ಬೇಕಾರೆ ಚಕ್ರಗಳು ಕಂಟಿನ್ಯೂಸ್ ಹೋಗ್ತಾನೆ ಇರ್ತವೆ, ಹೋಗ್ತಾನೆ ಒಂದು ಹೋಗಿ ಒಂದು ರೌಂಡ್ ಹೋಗಿ ನಿಲ್ಲಲ್ಲ, ಹಾಗೆ ಕಾಲಚಕ್ರ ನಡಿಲಿಕ್ಕೆ, ಕಾಲಚಕ್ರ ಮೂವ್ಮೆಂಟ್ ಆಗಲಿಕ್ಕೆ ಪ್ರವರ್ತಕನು ಅವನೇ ಪರಮಾತ್ಮ ಆಗಿದ್ದಾನೆ. ಶಿಂಶುಮಾ ರೂಪದಿಂದ ಮೇಲೆ ಇದ್ದಾನಲ್ಲ ಹಾಗೆ ಪರಮಾತ್ಮ ಅಗ್ನಿಯ ಅಂತರ್ಗತನಾಗಿದ್ದು ಹವಿಸ್ಸನ್ನು ಸ್ವೀಕರಿಸುವವನೇ. ಅಗ್ನಿಯನ್ನು ನಾವು ಅಗ್ನಿಯಲ್ಲಿ ಏನು ಕಾರ್ಯಗಳನ್ನು ಮಾಡ್ತೇವಲ್ಲ, ಏನು ಹೋಮ ಹವನಾದಿಗಳನ್ನು ಮಾಡ್ತೇವಲ್ಲ, ಏನು ಹವಿಸ್ಸನ್ನು ಹಾಕ್ತೇವಲ್ಲ, ಅದನ್ನು ಅಗ್ನಿಯ ದ್ವಾರ ತಾನೇ ಸ್ವೀಕರಿಸುತ್ತಾನೆ. ಅಗ್ನಿಯು ಕೇವಲ ಪೋಸ್ಟ್ಮನ್ ಇದ್ದಂಗೆ. ಆದ್ದರಿಂದ ಪರಮಾತ್ಮನು ಆದಿತ್ಯ ಅನಿಸಿದ್ದಾನೆ. ಒಟ್ಟಿನ ಮೇಲೆ ಏನು ಎನರ್ಜಿ ಶಕ್ತಿ ಏನಿದೆ ಅದೇ ನಮ್ಗೆ ಕಾಣ್ತಕ್ಕಂಥ ಎನರ್ಜಿ, ಕಾಣದೇ ಇರ್ತಕ್ಕಂಥ ಎನರ್ಜಿ ನೋಡ್ರಿ, ಜಗತ್ತೆಲ್ಲ ಬರೀ ಒಂದು ಫೋರ್ ಪರ್ಸೆಂಟ್ ಅಷ್ಟೇ ಕಾಣ ಇರೋದು. ಇನ್ನು ನಮ್ದು ಏನು ಕಾಣ್ತೀವಿ ನಾವು ಜಗತ್ತಿನಲ್ಲಿ ಶಕ್ತಿ ಪಕ್ತಿ ಅದು ಎಲ್ಲ ಅಂತ ಏನು ಹೇಳ್ತಾರೆ ಯಾರು ವಿಜ್ಞಾನಿಗಳು, ಇನ್ನು ನೈಂಟಿ ಸಿಕ್ಸ್ ಪರ್ಸೆಂಟ್ ಕಾಣೋದಿಲ್ಲ ಅಂತೆ. ಡಾರ್ಕ್ ಮ್ಯಾಟರ್, ಡಾರ್ಕ್ ಎನರ್ಜಿ ಎಲ್ಲ ಅವನೇನೆ. ಡಾರ್ಕ್ ಎನರ್ಜಿ ಅವನೇ, ಡಾರ್ಕ್ ಮ್ಯಾಟರು ಎನರ್ಜಿ, ಆಮೇಲೆ ವಿಸಿಬಲ್ ಎನರ್ಜಿ ಅವನು ಅವನೇ, ವಿಸಿಬಲ್ ಮ್ಯಾಟರ್ ಅವನೇ, ಎಲ್ಲದಕ್ಕೂ ಶಕ್ತಿ ಪ್ರಧಾನ ಅವನೇ ಇದ್ದಾನೆ. ಧರಣಿ ಸರ್ವತ್ರದಲ್ಲಿ ಕಿರಣವ ಹರಸಿ ತತ್ತದ್ವಸ್ತುಗಳನ್ನು ಸರಸಿ ಅದರಂತೆ ಛಾಯವ ಕಂಗೊಳಿಪ ತೆರದಿ. ಅಂದರೆ ಸೂರ್ಯನು ಬಿದ್ದುದರಿಂದ, ಸೂರ್ಯನ ಬೆಳಕಿದ್ದರಿಂದ ಏನಾಗ್ತದೆ ನಮಗೆ ಆಯಾ ವಸ್ತುಗಳು ಅದೇ ರೀತಿ ಕಾಣ್ತವೆ. ನಾನು ಕಾಣಬೇಕು ನಮಗೆ ಸೂ ಬೆಳಕಿದೆ, ಇಲ್ಲ ಕತ್ತಲ್ಲಿ ನಾನು ಕಾಣೋದೇ ಇಲ್ಲ, ಯಾಕಂದರೆ ಸ್ವಯಂ ಪ್ರಕಾಶ ನಾವಲ್ಲ. ಅದೇ ರೀತಿ ಅವನು ಏನು ಆ್ಯಸ್ it is ಏನಿವೆ ಹಾಗೆ ಆಯಾ ಬಣ್ಣ ವಸ್ತು ಅದು ಇದು ಎಲ್ಲವನ್ನು ಕಂಗೊಳಿಸಲಿಕ್ಕೆ ಕಾರಣ ಸೂರ್ಯನ ಕಿರಣವು, ಸೂರ್ಯನ ಕಿರಣವನ್ನು ಹರುವಂತೆ. ಹಾಗೆ ಹರಿಧರಾಜ ನೇಜ ಜಗದೊಳಗಿರುವ ಛಾಯಾತಪ ನೆನೆಸಿ ಸಂಕರ್ಷಣ ಹೊಯ್ಯವರವರ ಯೋಗ್ಯತೆಗಳಂತಿಪ್ಪ. ಹಾಗೆ ಪರಮಾತ್ಮ ಜಗತ್ತಿನಲ್ಲಿ ತಾನೇ ಇದ್ದು ಛಾಯಾತಪ ಅನಿಸುತ್ತಾನೆ. ಅವನ ಸಂಕರ್ಷಣ ರೂಪಿ ಪರಮಾತ್ಮ ಅವರವರ ಯೋಗ್ಯತೆಗಳಂತೆ ಇರ್ತಾನೆ. ಅಂದರೆ ಅವರವರಿಗೆ ಆ ರೀತಿ ಏನಪ್ಪ ಅಂದ್ರೆ ಶಕ್ತಿ ಪ್ರಧಾನ ಆಗಿದ್ದು ಅವರವರ ಯೋಗ್ಯತೆಯಂತೆ ಶಕ್ತಿಯನ್ನು ಅವರಿಗೆ ಕೊಡ್ತಾನೆ. ಆ್ಯಕ್ಚುಲಿ ಸೂರ್ಯನ ಕಿರಣದಿಂದ ಹೇಗೆ ಎಲ್ಲ ಕಾಣ್ತದೋ ಹಾಗೆ ಪರಮಾತ್ಮನು ಸೂರ್ಯನಲ್ಲೇ ತಾನೇ ಇದ್ದ ಒಂದು ಸೂರ್ಯನಿಗೆ ಆ ಕಾರ್ಯವನ್ನು ಮಾಡ್ದಂಗೆ ಮಾಡ್ತಾನೆ. ಜಗತ್ತಿನೆಲ್ಲ ತಾನೇ ಸೂರ್ಯನ ರೀತಿಯಲ್ಲಿ ಇದ್ದುಬಿಟ್ಟು ಅವರವರ ಯೋಗ್ಯತೆಗಳಿಗೆ ಅವರವರಿಗೆ ಅಷ್ಟಷ್ಟು ಶಕ್ತಿಯನ್ನು ಕೊಡ್ತಾನೆ. ಹರಿಕಥಾಮೃತಸಾರ ಬಿಂಬ ಪ್ರತಿಬಿಂಬ ಸಂಧಿಯದು. ವೀತಭಯ ವಿಶ್ವೇಶ ವಿಧಿಪಿತ ಮಾತುಳಾಂತಕ ಮಧ್ವವಲ್ಲಭ ಭೂತ ಭಾವನಂತ ಭಾಸ್ಕರ ತೇಜ ಮಹಾರಾಜ ಅಂತ ಸ್ವಗತ ಸ್ವಾತಂತ್ರ್ಯ ಸಂಧಿ ಹದಿನೇಳನೇ ಸ್ವಗತ ಸ್ವಾತಂತ್ರ್ಯ ಸಂಧಿ ಹರಿಕಥಾಮೃತಸಾರ ಹೇಳ್ತದೆ. ಅವನ ಪ್ರತಾಪ ಏನು, ಅವನೇ ಎಲ್ಲ ವಿಧಿಪಿತ, ಅವನೇ ಎಲ್ಲ ವಿಶ್ವಕ್ಕೆ ಈಶ ಅವನೇ. ವಿಧಿಪಿತ ಅಂದರೆ ಏನಪ್ಪ ಅಂದ್ರೆ ಚತುರ್ಮುಖ ಬ್ರಹ್ಮನ ತಂದೆ ಅವನು. ಮಾತುಳಾಂತಕ ಅಂದರೆ ಏನಪ್ಪ ಅಂದ್ರೆ ಸೋದರ ಮಾವನನ್ನು ಕೊಂದಂತ ಕಂಸನ ಸಂಹಾರ ಮಾಡ್ತಾ ಕೃಷ್ಣ ಎಲ್ಲ ಅವನೇ ಅಂತ ಹೇಳಿ ಭಾಸ್ಕರ ತೇಜ ಮಹಾರಾಜ ಇದ್ದಾನೆ ಪರಮಾತ್ಮ ಅಂತಕ್ಕಂಥ ವಿಚಾರವನ್ನು ಇಲ್ಲಿ ಹೇಳ್ತಾರೆ. ತೃಣ ಮೊದಲು ಬ್ರಹ್ಮಾಂತ ಜೀವರ ತನು ಚತುಷ್ಟಯಗಳಲ್ಲಿ ನಾರಾಯಣನ ಸಾವಿರದ ಐದು ನೂರ ಇಪ್ಪತ್ತು ಮೇಲಾರು ಗಣನೆ ಮಾಳ್ಪದು ಬುಧರು ರೂಪವ ಘೃಣಿ ಸೂರ್ಯಾದಿತ್ಯ ನಾಮಗಳನ್ನು ದಿನದಿ ದಪಿಸುವರಿಗೀವಾ ರೋಗ್ಯ ಸಂಪದವ. ಏಳನೇ ಪಂಚತನ್ಮಾತ್ರ ಸಂಧಿ ಹೇಳ್ತಾನೆ. ಪರಮಾತ್ಮ ಎಲ್ಲದರಲ್ಲೂ ಅವನೇ ಇದ್ದಾನೆ. ತೃಣದಿಂದ ಹಿಡ್ಕೊಂಡು ಹುಲ್ಲು ಕಡ್ಡಿಯಿಂದ ಹಿಡ್ಕೊಂಡು ಬ್ರಹ್ಮಾಂತ ಜೀವರೆಲ್ಲ ಚತುರ್ಮುಖ ಬ್ರಹ್ಮದೇವರು ದೊಡ್ಡ ದೊಡ್ಡ ಜೀವಿಗಳ ಅವರೆಲ್ಲ ನಾಲ್ಕು ದೇಹಗಳ ಅಂತರ್ಗತ ಅವನೇ ಇದ್ದಾನೆ. ನಾಲ್ಕು ದೇಹಗಳಿವೆಲ್ಲ, ಸ್ವರೂಪ ದೇಹ ಇದೆ, ಆಮೇಲೆ ಲಿಂಗ ದೇಹ ಇದೆ, ಅನಿರುದ್ಧ ದೇಹ ಇದೆ, ಮತ್ತು ಈ ಕಾಣ್ತಕ್ಕಂಥ ಸ್ಥೂಲ ದೇಹ ಇದೆ. ಆ ದೇಹಗಳಲ್ಲೆಲ್ಲ ಅವನೇ ಇದ್ದಾನೆ. ಮತ್ತು ಇನ್ನು ಚತುಷ್ಟ ನಾಲ್ಕು ರೀತಿಯ ದೇಹಗಳಿರ್ತಕ್ಕಂಥದ್ದು ಅದೊಂದು ಬೇರೆ ವಿಂಗಡಣೆ ಮಾಡ್ತಾರೆ. ಒಟ್ಟಿನ ಮೇಲೆ ಎಲ್ಲದರಲ್ಲೇ ಪರಮಾತ್ಮ ಸಾವಿರದ ಐದುನೂರ ಇಪ್ಪತ್ತು ಮೇಲಾರೋಹಣೆಯಿಂದ ಮಾಡಿ ಆರೋಪದಿಂದ ಇದ್ದಾನೆ. ಆಮೇಲೆ ಏನಪ್ಪ ಅಂದ್ರೆ ಗುಣಿ ಸೂರ್ಯ ಆದಿತ್ಯ ನಾಮಗಳು, ಗುಣಿ ಸೂರ್ಯ ಆದಿತ್ಯ ಎಲ್ಲ ಅವನೇನೆ. ಅದೇ ಒಂದು ಶಕ್ತಿ ಪರ್ಯಾದ ಶಕ್ತಿಪರವಾದಂಥ ಶಕ್ತಿಯನ್ನು ಕೊಡ್ತಕ್ಕಂಥ ರೂಪಗಳು, ರೂಪಗಳಿಂದ ಇದ್ದು ಇರ್ತಾನೆ ಅಂತಕ್ಕಂಥ ನಾವು ಜಪವನ್ನು ಮಾಡಿದರೆ, ಸೂರ್ಯಾಂತರ್ಗತನಾಗಿ ಅವನೇ ಇದ್ದಾನೆ ಅಂತ ಜಪವನ್ನು ಮಾಡಿದರೆ ನಮಗೆ ಆರೋಗ್ಯ ಸಂಪದ ಇರುತ್ತದೆ. ಸೂರ್ಯ ನಮಸ್ಕಾರವನ್ನು ಮಾಡುವ ಸೂರ್ಯನಾರಾಯಣನ್ ಇದ್ದಾನೆ, ಸೂರ್ಯನಾರಾಯಣನು ಸೂರ್ಯನಲ್ಲಿ ಇದ್ದಾನೆ ಅಂತಕ್ಕಂಥ ವಿಚಾರ ನಾವು ಏನಪ್ಪ ಅಂದ್ರೆ ಸೂರ್ಯ ನಮಸ್ಕಾರಗಳನ್ನು ಮಾಡಬೇಕು, ಸಂಧ್ಯಾವಂದನಾದಿಗಳನ್ನು ಮಾಡಬೇಕು, ಪರಮಾತ್ಮನಿಂದ ಅನುಗ್ರಹವನ್ನು ಕೇಳಬೇಕು. ಪರಮಾಣ್ವಾದಿ ಪರಮಾಣು ಮಹಾಕಾಲ ಅಂತ ಕಾಲಸ್ಥೆ ನಿರುತ ತತ್ಕಾಲ ಕ್ರಿಯೆ ಪ್ರವರ್ತಕ ಹರಿಯ ತತ್ ಶಬ್ದವಾಚ್ಯ ಮಂಗಳ ಪುರುಷ ಇರುತಿಪ್ಪ ಉದಯ ಕಾಲಾಸ್ತಮಾನ ಪರ್ಯಂತ ಒಂದೊಂದು ನಾಮದಂತರದಿಂದ ಕಾಲಾಧಿಷ್ಠಾನದಲ್ಲಿ ಕಾಲನಾಮಕನಾದ ಶ್ರೀಲೋಲ ವಿಜಯ ವಿಠಲನ ಧ್ಯಾನವನ್ನು ಮಾಡು ಪರಮಾತ್ಮ ಪ್ರತಿಯೊಂದು ಕ್ಷಣ ಲವ ಇತ್ಯಾದಿ ಎತ್ತ ಕಾಲಗಳಲ್ಲಿ ಆಯಾ ನಾಮದಿಂದ ಇದ್ದಾನೆ. ಇರೋದರಿಂದ ಕಾಲ ನಡೀತಾ ಇದೆ. ಕಾಲ ಪ್ರವರ್ತಕ ಅವನು. ಬೆಳಗ್ಗೆ ಉದಯ ಕಾಲ ಅಸ್ತಮಾನ ಎಲ್ಲ ಟೈಮ್ನಲ್ಲೂ ಅವನೇ ಇದ್ದ ಅದನ್ನು ನಡೆಸ್ತಾ ಇದ್ದಾನೆ. ಕಾಲವನ್ನು ನಡೆಸ್ತಕ್ಕಂಥ ಕಾಲಚಕ್ರವನ್ನು ಯಾರೋ ಆಫ್ ಟೈಮನ್ನು ನಡೆಸಲಿಕ್ಕೆ ಕಾರಣನೇ ಅವನು, ನಡೆಸ್ತಕ್ಕಂಥವನೇ ವಿಜಯ ವಿಠಲ ಅವನೇನೇ. ಯಾರಪ್ಪ? ಆದಿತ್ಯ. ಸೂರ್ಯನಲ್ಲ ಅವನೇ ಆದಿತ್ಯ ಅಂತ ಹೆಸರು ಸೂರ್ಯನಿಗಿದೆ. ಆದ್ದರಿಂದ ಪರಮಾತ್ಮನು ಎಲ್ಲವನ್ನು ತಾನೇ ನಡೆಸ್ತಾನೆ ಇದ್ದಾನಂತ ವಿಚಾರವನ್ನು ನಾವು ತಿಳಿದುಕೊಳ್ಳಬೇಕು. ಪುಷ್ಕರಾಕ್ಷ, ಕಮಲದಂಥ ಕಣ್ಣುಳ್ಳವನು ಪರಮಾತ್ಮನು, ಕಮಲದಂಥ ಕಣ್ಣು. ಭಾಸ್ಕರನ ಮಂಡಲವ ಕಂಡು ನಮಸ್ಕರಿಸಿ ಮೋದಿಸದೆ ದ್ವೇಷದೆ ತಸ್ಕರನು ನಿಂದಿಸಲು ಕುಂದುವುದೇ ದಿವಾಕರಗೆ. ಸಂಸ್ಕೃತವಿಲ್ಲೆಂದು ಕುಹಕ ತಿರಸ್ಕರಿಸಲೇನಹುದು ಭಕ್ತಿ ಪುರಸ್ಕರಿಸದೆ ಕೇಳುವರಿಗೆ ಒಲಿವನು ಪುಷ್ಕರಾಕ್ಷ ಸದಾ ಅಂತ ದತ್ತ ಸ್ವಾತಂತ್ರ್ಯ ಸಂಧಿ ಹದಿನಾರು ಸಂಧಿಯಲ್ಲಿ ಜಗನ್ನಾಥ ದಾಸರು ಹೇಳ್ತಾರೆ ಈ ಒಂದು ಹರಿಕಥಾಂಸಾರಲ್ಲಿ. ಏನಂತಾರಂದ್ರೆ, ಭಾಸ್ಕರನ ಮಂಡಲವನ್ನು ಸೂರ್ಯ ಮಂಡಲವನ್ನು ನೋಡಿ ಅವ್ನು ನಮಸ್ಕಾರ ಮಾಡಿದಂಗೆ ತಸ್ಕರ ಅಂದರೆ ಏನು, ಕಳ್ಳ ತಿರಸ್ಕಾರ ಮಾಡ್ತಾನೆ. ಯಾಕಂದ್ರೆ ಅವನಿಗೆ ರಾತ್ರಿ ಆಗ್ಬೇಕು, ರಾತ್ರಿ ಆದ ಕಳ್ಳತನ ಮಾಡ್ಲಿಕ್ಕಾಗತ್ತಲ್ಲ. ಅಂದ್ರೆ ಸೂರ್ಯನ ಅಂದ್ರೆ ಅವ್ನು ಲೈಕ್ ಆಗೋದಿಲ್ಲ, ಕತ್ಲಿರ್ಬೇಕು. ಹಂಗೆ ಸೂರ್ಯನನ್ನು ಅಂಥ ಕಳ್ಳರು ನಿಂದನೆ ಮಾಡಿದರೆ ಏನು ಜಗತ್ತಿನಿಂದ ಸೂರ್ಯನಿಗೆ ನಮಸ್ಕಾರ ಮಾಡೋದು ತಪ್ತದ? ಸೂರ್ಯನ ಉಪಕಾರವನ್ನು ಜನ ಸ್ಮರಣೆ ಮಾಡೋದು ತಪ್ತದ? ಇಲ್ಲ. ಹಾಗೆ ಈ ಹರಿಕಥಾಮೃತಸಾರ ಕೂಡ ಸಂಸ್ಕೃತ ಶಬ್ದದಲ್ಲಿಲ್ಲ, ಇದು ಪ್ರಾಕೃತವಾದ ಕನ್ನಡದಲ್ಲಿದೆ ಅಂತ ತಿಳ್ಕೊಂಡು ಯಾರಾದರೂ ಅದನ್ನು it is of no use ಅಂತ ಅಂದರೆ ಹರಿಕಥಾಮೃತಸಾರ ಗ್ರಂಥದ್ದು ಮಹತ್ವ ಕಡಿಮೆ ಆಗೋದಿಲ್ಲ. ಅವನ್ಯಾನೋ ಯೂಸ್ಲೆಸ್ಫುಲ್ ಅಂದಿರ್ತಾನೆ, ಪ್ರಯೋಜನ ಇಲ್ಲದವನು ಅಂದಿರ್ತಾನೆ. ಭಕ್ತಿಯಿಂದ ಇದು ಒಂದು ಕೇಳಿದರೆ ಪುಷ್ಕರಾಕ್ಷ ಒದಿ ಒಲಿತಾನೆ, ಕಮಲಂತ ಕಳ್ಳೋಳಂತ ನಾರಾಯಣ ಒಲಿತಾನೆ ಅಂದರೆ ಒಲಿತಾನೆ. ಅಂದರೆ ಈ ಹರಿಕಥಾಮಸಾರವನ್ನು ಭಕ್ತಿಯಿಂದ ಪಾರಾಯಣ ಮಾಡಿರಿ, ಅರ್ಥವನ್ನು ಮಾಡಿಕೊಡ್ರಿ, ಗುರುಗಳಿಂದ ಇದನ್ನು ಕೇಳ್ರಿ, ಅಂಡರ್ಸ್ಟ್ಯಾಂಡ್ ಮಾಡಿಕೊಡ್ರಿ, ಅದನ್ನು ಗಹನವಾಗಿ ಮಥನ ಮಾಡ್ಕೊತ ಹೋಗ್ರಿ. ಆ ಪುಷ್ಕರಾಕ್ಷನು ಕಮಲಂತ ಕಳ್ಳುಳ್ಳ ಕಣ್ಣುಳ್ಳಂಥ ಪರಮಾತ್ಮನು ಅವರಿಗೆ ಒಲಿತಾನೆ, ಅವರಿಗೆ ಭಕ್ತನಂತ ಸ್ವೀಕಾರ ಮಾಡ್ತಾನೆ. ಅಂತಹ ಈ ಪವಿತ್ರವಾದಂಥ ಹರಿಕಥಾಮೃತಸಾರ ಗ್ರಂಥ ಇದೆ ಅಂತ ದಾಸರು ಹೇಳ್ದಂಗಾಯಿತು. ಆ ಪುಷ್ಕರಾಕ್ಷನನ್ನು ನಾವು ಸ್ಮರಣೆಯನ್ನು ಮಾಡ್ದಂಗೆ. ಅದೇ ರೀತಿ ಹರಿದಾಸ ಸಾಹಿತ್ಯದಲ್ಲಿ ವಿಷ್ಣು ಸಹಸ್ರನಾಮಗಳಿಗೆ ಅನೇಕ ಒಂದು ವಿವರಣೆಯನ್ನು ನಾವು ಕಾಣ್ತೀವಿ. ನೀವು ಕೂಡ ಅದನ್ನು ಪ್ರಯತ್ನ ಮಾಡ್ರಿ. ಈಗ ಪುಷ್ಕರಾಕ್ಷಣಿ ಮತ್ತು ಬೇರೆ ಇರ್ತವೆ ದಾಸರ ಅನೇಕ ವಾಣಿಗಳು. ಸುಮ್ಮನೆ ಇದೊಂದು ಚಿಕ್ಕದಾದಂಥ ನನ್ನ ಪ್ರಯತ್ನ ಇದು. ಮಹಾಸ್ವನಃ, ಗಂಭೀರವಾದ ಧ್ವನಿಗಳು, ದೊಡ್ಡ ಧ್ವನಿಯನ್ನು, ಗಂಭೀರವಾದ ಧ್ವನಿ. ಆತನ ಧ್ವನಿಯೇ ಅನಂತ ವೇದ ಮಂತ್ರಗಳು. ನೋಡಿ, ಪರಮಾತ್ಮ ಎಂಬ ನುಡಿದ್ದೇ ವೇದ, ಲಕ್ಷ್ಮೀದೇವಿ ನುಡಿದಿದ್ದೇ ವೇದ, ಚತುರ್ಮುಖ ಬ್ರಹ್ಮದೇವರೇ ನುಡಿದಿದ್ದೇ ವೇದ, ವಾಯುದೇವರೇ ನುಡಿದಿದ್ದ ವೇದ. ಹಂಗಿರುವಾಗ ಪರಮಾತ್ಮ ನುಡಿದ ವೇದ ಆಗದೇ ಇರ್ತದೆ. ಆದ್ದರಿಂದ ಅವನು ಮಹಾಸ್ವನಃ. ಜೀವೋತ್ತಮರಾದ ವಾಯುದೇವರಿಗೆ ಚೇಷ್ಟಾಪ್ರದನು. ಎಲ್ಲ ಜೀವಿಗಳಿಗೂ ಉತ್ತಮರು ರುಜುಗಣಸ್ಥರಾದಂಥ ವಾಯುದೇವರು ಮತ್ತು ಬ್ರಹ್ಮದೇವರು. ಅಂಥ ವಾಯುದೇವರಿಗೆ, ಅಂಥ ಬ್ರಹ್ಮದೇವರಿಗೆ ಅವನೇ ಶಕ್ತಿಪ್ರದನು, ಚೇಷ್ಟಾಪ್ರದನು, ಎಲ್ಲವನ್ನು ಅವನೇ ಗ್ರ್ಯಾಂಟ್ ಮಾಡ್ತಾನೆ. ಅವನಿಗೆ ಶಕ್ತಿಯನ್ನು ಗ್ರ್ಯಾಂಟ್ ಮಾಡ್ತಕ್ಕಂಥ ಪರಮಾತ್ಮ ಆ ವಾಯುದೇವರು, ಬ್ರಹ್ಮದೇವರು ಅನಂತ ವೇದಗಳನ್ನು ಹೇಳ್ತಾರೆ. ಅವರಿಂದ ಪರಂಪರೆ ಬಂತು, ವೇದ ಪರಂಪರೆ ಬಂತು. ಆದ್ದರಿಂದ ಗಂಭೀರವಾದ ಧ್ವನಿಯುಳ್ಳವನು, ಆತನ ಹೃದಯ ಅನಂತ ವೇದ ಮಂತ್ರಗಳು, ಜೀವೋತ್ತಮರಾದ ವಾಯುದೇವರಿಗೆ ಚೇಷ್ಟಾಪ್ರದನು. ಆದ್ದರಿಂದ ಮಹಾಸ್ವನಃ. ಸುತಿ ವಿನುತ ಸರ್ವತ್ರದಲ್ಲಿ ಭಾರತಿ ರಮಣನೊಳಗಿದ್ದುತ ಶುಚಿ ಸತುವೆನಿಸಿ ಜಡಚೇತನರನ್ನು ಪವಿತ್ರ ಮಾಡುತಿಹ. ಅತುಳ ಮಹಿಮಾನಚಿತ ರೂಪ ಚ್ಯುತನೆನಿಸಿ ಚಿದ್ದೇಹದೊಳು ಪ್ರಾಕೃತ ಪುರುಷನಿಂದಲೇ ನಾನಾ ಚೇಷ್ಟೆಗಳ ಮಾಲ್ಪ. ಅಂದರೆ ಪರಮಾತ್ಮ ಶ್ರುತಿ ಶ್ರುತಿಯಿಂದ ಅವನು ನಾವು ಹೊಗಳಬೇಕು, ಅವನ ಪರಮಾತ್ಮನನ್ನು ಕೊಂಡಾಡಬೇಕು. ಭಾರತೀ ರಮಣನಲ್ಲಿ ಮುಖ್ಯ ಪ್ರಾಣದಲ್ಲಿ ಇದ್ದಾನೆ, ಶುಚಿಸತು ಅಂತ ಇದ್ದಾನೆ ಅವನು. ಜಡಚೇತನನ್ನು ಕೂಡ ಪವಿತ್ರ ಮಾಡ್ತಾನೆ, ಜಡವನ್ನು ಪವಿತ್ರ ಮಾಡ, ಚೇತನರನ್ನು ಪವಿತ್ರ. ಅವನು ಅನುಗ್ರಹ ಇದ್ದರೆ ಅವು ಪವಿತ್ರ ಆಗ್ತವೆ, ಇಲ್ಲದ್ರೆ ಇಲ್ಲ ಅಂತ ಪರಮಾತ್ಮನ ಅವನು ಪರಮಾತ್ಮನ ಚಿದ್ದೇಹದಲ್ಲಿದ್ದಾನೆ. ಅಚ್ಯುತ ಅನಿಸಿ ಪ್ರಾಕೃತ ಪುರುಷನಲ್ಲಿ ನಾನಾ ಚೇಷ್ಟೆಗಳನ್ನು ಮಾಡ್ತಾನೆ ಪರಮಾತ್ಮ ಅಂತ ಪರಮಾತ್ಮನನ್ನು ನಾವು ನೆನೆಸಬೇಕು. ಇದು ಇಪ್ಪತ್ತೆರಡನೇ ಸಕಲ ದುರಿತ ನಿವಾರಣ ಸಂಧಿ. ಪ್ರಣವ ಮಂತ್ರವ ಗ್ರಹಿಸು ಪ್ರಣತನಾಗಿ ವಿಜಯದಾಸರ ಪ್ರಣವ ಮಂತ್ರ ಸುಳಾದಿ ಅಂತ ಇದು. ಪ್ರಣವ ಮಂತ್ರವ ಗ್ರಹಿಸು ಪ್ರಣತನಾಗಿ. ನೋಡ್ರಿ, ಪ್ರಣವ ಮಂತ್ರವನ್ನು ನೀನು ಗ್ರಹಿಸಬೇಕು, ತಿಳ್ಕೋಬೇಕು, ಪ್ರಣತನಾಗಿ ಅಲ್ಲಿ ನೀನು ಒಂದು ಮನಸ್ಸನ್ನು ಇಟ್ಟು ಮಾಡಬೇಕಂತ ವಿಜಯದಾಸರು ಪ್ರಣವ ಮಂತ್ರ ಸುಳಾದಿಯಲ್ಲಿ ಹೇಳ್ತಾ ಇದ್ದಾರೆ. ಇದು ಸ್ವಯಂಭೂ ಶಂಭುರಾದಿತ್ಯ ಪುಷ್ಕರಾಕ್ಷೋ ಮಹಾಸ್ವನಃ ಅನಾದಿ ನಿಧನೋ ದಾತ ವಿಧಾತ ದಾತು ದಾತರುತ್ತಮಃ. ಇದು ಹತ್ತನೇದು. ನಾವು ಮತ್ತೆ ಇದನ್ನು ಮುಂದುವರ್ಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.